ವಿಶಾಲಕ್ಕ, ಆಯ್ತನಮ್ಮ ಎಲ್ಲ ಕೆಲಸ? ಆರಾಮ ಕುತ್ಕೊಂಡ್ಬಿಟ್ಟಿದೀಯಾ? ಏ ಬಿಡಮ್ಮ, ನಿಂದೆ ಆರಾಮ. ಸುಮ್ಮನೆ ಕುತ್ಕೊಂಡೆ ಕಣೆ ಜಲ್ಜ, ಬಾ ಕುತ್ಕೊ ಬಾ. ಆಯ್ತಾ ನಿಂದೆಲ್ಲ ಕೆಲಸ? ಅಲೆ ತಿಂಡಿ ಆಯ್ತಾ? ಏ ಒಳಗಿನ ಮಸ್ತ್ ಮಾಡಿದ ಕೆಲಸ ಇದಾವ ಕಣೆ, ಅದನ್ನೇ ಮಾಡಿ ಮಾಡಿ ಸಾಕಾಗ ಬೇಜಾರು. ಅದಕ್ಕೆ ಸುಮ್ಮನೆ ಕೂತ್ಕೊಂಡೆ ನೋಡು. ಈ ಗಿಡದಾಗೆಲ್ಲ ಸ್ವಲ್ಪ ಹುಲ್ ಬೇರೆ ಬೆಳೆದಿತ್ತೆ, ವಾರೆಲ್ಲ ಮಳೆ ಹಿಡ್ಕೊಂಡದಕ್ಕೂ ಅದಕ್ಕೂ ಎಲ್ಲ ಜಾಸ್ತಿ ಬೆಳೆದ್ಬಿಟ್ಟೈತೆ. ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ಇನ್ನು ಈಗ ಕುತ್ಕೊಂಡೆ ನೋಡವ. ಹ್ಞೂ ವಿಶಾಲಕ್ಕ, ತಿಂಡಿ ತಿಂದು ಬಂದೆ ಈಗ. ನಮ್ಮ ಅಯ್ಯಪ್ಪ ನಿನ್ನೆ ಹೋದ ಊರಿಗೆ. ಅಯ್ಯೋ, ಅಯ್ಯಪ್ಪ ಇದ್ರಂತೂ ಹೊರಕ್ಕೆಲ್ಲ ಓಡಾಡೋಕ್ಕಾಗಲ್ಲ ಕಣಕ್ಕ, ನನಗಂತೂ ಕೆಲಸ ಕೆಲಸ ಅಂತ ಸಾಕಾಗಿ ಹೋಗತ್ ನನಗೆ. ಏನು ಮಾಡೋದು? ಅಲ್ಲೇ ಜಲ್ಜ, ನಿನ್ನೆ ನೋಡ್ದೆ, ಅಯ್ಯೋ ರಾಮಕ್ಕಂದು ಎಂಕಕ್ಕಂದು ನನಗಂತೂ ನೋಡಿ ಏ ಸಾಕತ್ತು ನಗು ಬಂದ್ಬಿಟ್ಟೈತೆ ಕಣೆ. ಅಲ್ಲ, ಇತ್ಲಾಗ ಹೊಡ್ದಾಟನೂ ಅನ್ನಂಗಿಲ್ಲ ಏನಿಲ್ಲ, ಇದು ಒಂಥರ ಹೊಸ ಜಗಳವ. ಅಲ್ಲೇ ಏನು ಹೊಡೆದ್ರೆ ನೆಲಕ್ಕೂ ನೋವಾಗಲ್ಲ, ಕೋಲು ಮುರಿಯಲ್ಲ, ಚೆನ್ನಾಗೈತಲ್ಲೇ. ಏನ್ ಮನುಷ್ಯರಿಗೆ ಏನು ತೊಂದರೆ ಆಗಲ್ಲ ನೋಡಿ ಹಿಂಗ್ ಜಗಳ ಮಾಡಿದ್ರೆ ಅಲ್ಲೇನೆ? ಹ್ಞೂ ವಿಶಾಲಕ್ಕ, ನನಗೂ ಅಷ್ಟೇ ಭಾರಿ ನಗು ಬಂದ್ಬಿಟ್ಟಿತ್ತು. ಏ ಆ ಮುದುಕಿಯರು ಮಾಡೋದು ನೋಡಿದ್ರೆ ಅಯ್ಯೋ ಅಯ್ಯೋ, ಆ ಹೆಣ್ಣು ಬರೀ ತೋರ್ಸಿದ್ದೆ. ಈಗಿನ ಕಾಲದಾಗ ಯಾರಿಗೂ ಏನೋ ಹೇಳಕ್ಕೆ ಹೋಗ್ಬಾರ್ದು ನೋಡವ. ಹಿಂಗೆ ಎಣ್ಣೆ ಐತೆ ಗಂಡ ಐತೆ ಅಂತನೂ ಹೇಳಕ್ ಹೋಗ್ಬಾರ್ದು. ಇವ್ರು ನೋಡಿ ನಾ ಒಂದು ಪಾಠ ಕಲ್ತಂಗಾತ್ ನೋಡು ಅಲ್ಲೇ. ಏ ನಾನು ನಿನಗೆ ಒಂದು ವಿಷಯ ಹೇಳೋಣ ಅಂತ ನಿಮ್ಮ ಮನೆ ಕಡೆ ಬರ್ತಿದ್ದೆ ಕಣೆ ನಿನ್ನೆ. ಹೌದೇ? ಏನ್ ವಿಷಯ? ಏ ಆ ಮೂಲೆ ಮನೆ ಗೌಡ್ರ ಮನೆ ಹತ್ರ ಮೇಷ್ಟ್ರಿ ಹೆಂಡ್ತಿ ಇದ್ದಾಳಲ್ಲ, ಆಕೆ ಶಕುಂತ್ಲಮ್ಮ. ಹಾ ಇದ್ದಾಳೆ. ಆಕೆಗೇನಾತು? ಮೊನ್ನೆ ನೋಡ್ದೆ ನಾನು, ಚೆನ್ನಾಗಿದ್ಲಲ್ಲ, ಆಕೆಗೇನಾಗೈತೆ? ಅಯ್ಯೋ ಅವಳಿಗೇನಾಕತ್ತೆ, ಚೆನ್ನಾಗಿದ್ದಾಳೆ. ನಾನು ಮೊನ್ನೆ ನಮ್ಮ ಹೊಲಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ನವ, ಅಲ್ಲಿ ನಾನು ಹಿಂಗೆ ನೋಡಿದೆ, ಅಯ್ಯ ಅದ್ಯಾರೋ ಜೊತೆಗೆ ನಿಂತ್ಕೊಂಡು ಏನ್ ಮಾತು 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 ಆಡಳವ, ಹಂಗೆ ಕುಲು ಕುಲು ನಗೋದು. ಏ ನೋಡ್ಬೇಕಾಗಿತ್ತು ಬಿಡು ನೀನಂತೂ. ಓ ಏನು ಟೂ ರೋಜಸ್ ಈ ಮೂರನೇ ಗುಲಾಬಿನೇ ಬಿಟ್ಟು ಬರೀ ಎರಡೆರಡು ಗುಲಾಬಿ ಮಾತಾಡ್ತಾ ಇದ್ದಾವೆ ಯಾಕೆ? ಈ ಮೂರನೇ ಗುಲಾಬಿ ಬೇಡ ನಿಮಗೆ? ಅಯ್ಯೋ ಬಾರೆ, ಊರ್ ಜನ ಅಂತಾರಂತೇಳಿ ನೀನು ಹಂಗೆ ಕರಿತೀಯಲ್ಲೇ. ಅಯ್ಯ ಬಾ, ನಾ ಹಿಂಗೆ ಕುತ್ಕೊಂಡಿದ್ದೆ ಸುಮ್ಮನೆ. ಏನ್ ನಿಮ್ಮ ಅತ್ತೆ ಕತೆ ಏನಾತವ, ಸರಿ ಆತಲ್ಲ?
ಅಯ್ಯೋ, ಸರಿ ಆಗದೇನು, ಇವತ್ತಾಲೆ ಅವರಿಬ್ರು ಪೇಟೆಗೆ ಹೋಗಿದಾರ ಕಣಮ್ಮ. ಅಯ್ಯೋ, ಅವ್ರದೆಲ್ಲಿಗೆ ಚಂಡಿ ತಗತ್ಲಾಗ ಹೋಗ್ಲಿ.
ಲೇ ವಿಶಾಲಿ, ಎಲ್ಲಿ ಹಾಳಾಗೋಗಿದೆಯೇ? ಕಾಣ್ತಾನಿಲ್ಲಲ್ಲವ, ಎಲ್ಲ ಹಾಳಾಗೋದ್ಲಪ್ಪ ಇವಳು. ಅಯ್ಯೋ, ಚೊಂಬೆಲ್ಲೋತ್ತೆ ಚೊಂಬು? ಚೊಂಬು ತಕೊಂಡು ಚೊಂಬು ಕಡೆಗೆ ಹೋಗೋಣ ಅಂದ್ಕೊಂಡ್ರೆ ಇವಳು ಏನಪ್ಪ, ಇವಳು ಹಾಳಾದಳು, ಎಲ್ಲೋದೆ?